Guys, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕೆಲವು CONTESTANTಗಳು ಆಲ್ರೆಡಿ ರಿವೀಲ್ ಆಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಿಮ್ಗೆ ಗೊತ್ತಿರೋಂಗೆನೆ ಸೊ ಗೌತಮಿ ಅವರು, ಸೊ ಸತ್ಯ ಸೀರಿಯಲ್ ನಟಿ, ಸೊ ಲೀಡ್ ಕ್ಯಾರೆಕ್ಟರ್, ಸೊ ಅವರು ರಿವೀಲ್ ಆಗಿದೆ already. And lawyer Jagadish, so already ನಾನು ವಿಡಿಯೋ ಮಾಡಿ ನಿಮಗೆ ಅನ್ನೋ ಹೇಳಿದ್ದೆ. ಸೊ ಅವರು ಕೂಡ ಬರ್ತಾ ಇದ್ದಾರೆ. ಆ್ಯಂಡ್ ಜೊತೆಗೆ ಆ, ಚೈತ್ರಾ ಕುಂದಾಪುರ. ಸೊ ಇವ್ರು ಯಾವಾಗ ಒಂದು ಕೇಸಲ್ಲಿ ಒಳಗಡೆ ಹೋದ್ರು ಅನ್ನೋದೇ ಗೊತ್ತಾಗ್ಲಿಲ್ಲ, ಅದು ಯಾವಾಗ ರಿಲೀಸ್ ಆದ್ರು ಅಂತ ಗೊತ್ತಾಗಿಲ್ಲ. ಬಟ್ ಇವಾಗ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾ ಇದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ಧರ್ಮ ಕೀರ್ತಿರಾಜ್, ನಿಮ್ಗೆ ಗೊತ್ತಿರೋ ನವಗ್ರಹ ಸಿನಿಮಾದಲ್ಲಿ ಸೊ ಅವರು ಕೂಡ ನಟನೆ ಮಾಡಿದ್ರು. ಸೊ ಧರ್ಮ ಕೀರ್ತಿರಾಜ್ ಅವರು ಕೂಡ ಬರ್ತಿದ್ದಾರೆ. ಜೊತೆಗೆ ಸೊ ಶಿಶಿರ್ ಶಾಸ್ತ್ರಿ ಅಂತ, ಸೊ ಧಾರಾವಾಹಿನಲ್ಲಿ ಇವರು ಸುಮಾರು ಧಾರಾವಾಹಿಗಳನ್ನ ಮಾಡಿದ್ದಾರೆ, ಸುಮಾ ಸ್ವಲ್ಪ ಹೆಸರು ಕೂಡ ಮಾಡಿದ್ದಾರೆ. ಸೊ ಅವರು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಇನ್ನೊಬ್ಬರು ಯಾರು ಇನ್ನೊಬ್ರು ಯಾರೋ ಇದ್ದಾರೆ, ಸೊ ಮರ್ತೋದೆ, ಅವರು ಕೂಡ ಬರ್ತಾ ಇದ್ದಾರೆ. ಸೊ ಒಟ್ಟಲ್ಲಿ ಐದು ಜನ ಒಂದು ಕನ್ಫರ್ಮ್ ಆಗಿದ್ದಾರೆ. ಸೊ ಆ ಒಂದು ಐದು ಜನ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ನನಗೆ ತುಂಬ ಹೈಲೈಟ್ ಆಗಿ ಆ್ಯಂಡ್ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ದು ಚೈತ್ರ ಕುಂದಾಪುರ ಆ್ಯಂಡ್ ಲಾಯರ್ ಜಗದೀಶ್. ಇಬ್ಬರು ಕೂಡ ಕಾಂಟ್ರವರ್ಸಿ ಹೊಂದಿರುವಂಥ ವ್ಯಕ್ತಿಗಳು, ಇಬ್ಬರು ಕೂಡ ಬ್ಯಾಕ್ಗ್ರೌಂಡ್ ಹಂಗೆ ಇರೋದು. ಮಿಕ್ದವರೆಲ್ಲ ಸೀರಿಯಲ್ಲು ಮತ್ತು ಸಿನಿಮಾದವರು ಇದ್ದಾರೆ. ಬಟ್ ಈ ಸಾರಿ ನನ್ಗೆ ಅನಿಸುತ್ತೆ, ಇಲ್ಲ ಗುರು, ಆಗಲ್ಲ. ಬಿಗ್ ಬಾಸ್ ಸೀಸನ್ ಟೆನ್ ಏನು ನೀವೇನು ಕ್ರಿಂಜು ಅಥವಾ ಕಾಂಟ್ರವರ್ಸಿ ನೆಗೆಟಿವ್ ಅದು ಇದು ಅಂದ್ಕೊಂಡಿದ್ರಿ, ಅಪ್ಪನ ಹಂತದ್ದು ಇರ್ತದೆ ಈ ಸಾರಿ. ಓಕೆ, ತಲೆ ಇಟ್ಕೊಂಬಿಡಿ, ಅದ್ರ ಅಪ್ಪನ ಹಂತದ್ದು ಈ ಸಾರಿ ನಿಮಗೆ ಸೀಸನ್ ಹನ್ನೊಂದರಲ್ಲಿ ಸಿಗುತ್ತೆ. ಆ್ಯಂಡ್ ನಿಮ್ಗೆ ಏನು ಹೊಸ ಅಧ್ಯಾಯ, ಹೊಸ ದಶಕ, ಹೊಸ ಆಟ ಅಂತ ಏನು ಹೇಳ್ಕೊಂಡಿದ್ರು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟೀಮು. ಸೊ ಈ ಬಾರಿ ಅದಕ್ಕಿಂತ ತುಂಬ ದೊಡ್ಡದಾಗೆ ಪ್ಲ್ಯಾನ್ ಮಾಡಿದ್ದಾರೆ. ಆ್ಯಂಡ್ ಇನ್ನು ಮುಂದೆ Bigg Boss season Bigg Boss ಸೀಸನ್ಗಳು ಹೆಂಗಿರುತ್ತೆ ಅಂತಂದರೆ ಓನ್ಲಿ ಟಿ ಆರ್ ಪಿಗೋಸ್ಕರನೇ ಮಾಡ್ಕೊತಾರೆ. ಅಲ್ಲಿ ನೀವು ಮಾನವೀಯತೆ, ಅದು ಇದು, ಮಾರಲ್ಲು, ಮಾರಾಲಿಟಿ, ಅದು ಇದು ಎಲ್ಲ ಏನು ನಿರೀಕ್ಷೆ ಮಾಡಕ್ಕೆ ಹೋಗ್ಬಿಡಿ. ರೀಸೆಂಟಾಗಿ ನೋಡಿದೆ ನಾನು ಎ ಟು ತ್ರೀ ರಮ್ಮಿ ಹಾಗೆ ಹಿಂಗೆ ಅಂತ ಎಲ್ಲ ಬಿಸ್ನೆಸ್ ಮಾಡೋಕ್ಕೆ ಬರ್ತಿರೋದು, ಎಲ್ಲ ಬಿಸ್ನೆಸ್ ಮಾಡ್ತಾರೆ. ಓಕೆ, ನಮಗೆ ಬುದ್ಧಿ ಇರಬೇಕು, ನಾವು ಏನು ನೋಡ್ತಾ ಇದೀವಿ, ಏನು ತಿಳ್ಕೊತಾ ಇದೀವಿ, ಏನು ತೊಗೊತಾ ಇದೀವಿ ಅನ್ನೋದು. ನೆಗೆಟಿವಿಟಿನ ಅಲ್ಲೇ ಬಿಟ್ಟಾಕಬೇಕು, ಪಾಸಿಟಿವ್ ಮಾತ್ರ ತೊಗೊಬೇಕು. ಓಕೆ, ಸೊ ಅದನ್ನೆಲ್ಲ ಬಿಟ್ಟಾಕಿ ಮುಂದೆ ಏನಾದರೂ ಬಿಸ್ನೆಸ್ ಅಷ್ಟೇ. ಟಿ ವಿ ಮಾಧ್ಯಮಕ್ಕೆ ಬಂದಿದ್ದೀರಿ ಅಂತಂದರೆ ನಾನು ಮಾರಾಲಿಟಿ ನೋಡ್ಕೊತೀನಿ, ನಾನು ಬೇರೆಯವರಿಗೆ ಉದ್ಧಾರ ಮಾಡ್ತೀನಿ ಅಂತಂದರೆ ಆಗೋದಿಲ್ಲ. ಓಕೆ, ಬಿಗ್ ಬಾಸ್ ಸೀಸನ್ ಹನ್ನೊಂದು ಓನ್ಲಿ ಎಂಟರ್ಟೈನ್ಮೆಂಟ್ ಮಾತ್ರ. ಬಿಗ್ ಬಾಸ್ ಅನ್ನೋದೇ ಈ ಏನು ನೋಡ್ತಿರೋ ಪರದೆ ಮೇಲೆ ಪ್ರತಿಯೊಂದು ಇಂಡಿವಿಜುವಲ್ ಕ್ರಿಯೇಟರ್ ಕೂಡ ಅವ್ನ ಸಿಂಪತಿಗೋಸ್ಕರ, ಅವ್ನ ಒಂದು ಲಾಭಕ್ಕೋಸ್ಕರ ಕ್ರಿಯೇಟ್ ಮಾಡ್ತಾನೆ. ಅವ್ನು ನಾಟಕ ಮಾಡ್ಕೊಂಡೇ ಬದುಕ್ತಿರೋದು. ಇವಾಗ ನೀವು ಸೆಲೆಬ್ರಿಟಿಗಳು ತಗೊಳ್ಳಿ, ಏನೇ ತಗೊಳ್ಳಿ, ಅವ್ರಿಗೂ ಪರ್ಸನಲ್ ಲೈಫ್ಗಳಿದ್ದಾವೆ. ಬಟ್ ಅವ್ರು ಅನುಭವಿಸೋಕೆ ಆಗೋದಿಲ್ಲ. ಯಾಕಂತಂದ್ರೆ ಅವ್ರು ಮಾಡಲೇಬೇಕು, ಅವ್ರು ಫೇಮಲ್ಲಿ ಇರಬೇಕು, ನೇಮಲ್ಲಿ ಇರಬೇಕು ಆ್ಯಂಡ್ ಪಬ್ಲಿಸಿಟಿಲಿ ಇರಬೇಕು ಅಂತಂದರೆ ಅವ್ರು ಏನಾದರೂ ಒಂದು ಮಾಡಲೇಬೇಕು, ಕ್ರಿಯೇಟ್ ಮಾಡಲೇಬೇಕು. ಇಲ್ಲ ಅಂತಂದ್ರೆ ನಾನು ನಾನು ಸುಮ್ಮನೆ ಕುತ್ಕೊಂತೀನಿ ಅಂತಂದರೆ ಆಗೋದಿಲ್ಲ. ಅವ್ರು ಏನಾದರೂ ಕ್ರಿಯೇಟ್ ಮಾಡಬೇಕು, ಲೈಮ್ ಲೈಟಲ್ಲಿ ಇರಬೇಕು ಅಂತಂದರೆ ಏನಾದರೂ ಕ್ರಿಯೇಟ್ ಮಾಡಲೇಬೇಕು, ಇದು ಸತ್ಯ. ಓಕೆ, ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಕೂಡ ಅಷ್ಟೇ ನಿಮಗೆ ಟಿ ಆರ್ ಪಿ ಬರುತ್ತೆ ಆ್ಯಂಡ್ ಕ್ರಿಂಜ್ ಅಂತೂ ಇದ್ದೇ ಇರುತ್ತೆ. ಅದನ್ನ ನೋಡೋ ತಾಕತ್ತು, ಆ ಒಂದು ಪೇಷನ್ಸು, ಆ ಒಂದು ಮೆಂಟಾಲಿಟಿ ನಿಮಗಿದ್ರೆ ನೋಡಿ. ಇಲ್ಲ ನಾನು ಒಳ್ಳೇದು ನೋಡಬೇಕು, ಒಳ್ಳೇದು ತಿಳ್ಕೊಬೇಕು ಅಂತಂದ್ರೆ ಬಿಗ್ ಬಾಸ್ ನೋಡೋಕೆ ಹೋಗ್ಬಿಡಿ. ಇದು ಓನ್ಲಿ ಮನೋರಂಜನೆಗಾಗಿ ಮಾತ್ರ. ಓಕೆ, ಇದನ್ನ ತಲೆ ಇಟ್ಕೊಳ್ಳಿ. ಓಕೆ, ಬಿಗ್ ಬಾಸ್ ಸೀಸನ್ ಹನ್ನೊಂದನೇ ವಿನಯ್ ನೋಡ್ಬಿಟ್ಟು ಎಲ್ಲರೂ ಶಾಕ್ ಆಗೋಗ್ಬಿಟ್ಟು ಏನು ಮನುಷ್ಯ ಹಿಂಗೆ ಆಡ್ತಾನೆ ಅಂತ. ಆ ಮನುಷ್ಯ ಒಳ್ಳೆಯವನೇನೆ, but Bigg Boss season game ಅದು ಅದು ಓಕೆ, ಅದು ನೀವು ಏನೇ ಹೇಳ್ಬೋದು, ಮಾನವೀಯತೆಯನ್ನು ತೋರಿಸುವಂಥದ್ದು ಹಾಗೆ ಹೀಗೆ ಏನೇ ಹೇಳಿದ್ರು ಕೂಡ ಬಿಗ್ ಬಾಸ್ ಅನ್ನೋದು ಒಂದು ಗೇಮ್, ಒಂದು ಆಟ ಅಷ್ಟೇನೆ. ಓಕೆ, ಆ ಬಿಗ್ ಬಾಸ್ ಸೀಸನ್ ಮುನ್ನೂರು ದಿನ, ಸಾರಿ ಒಂದು ನೂರು ದಿನ, ಮೂರು ತಿಂಗಳು, ಹಂಡ್ರೆಡ್ ಡೇಸ್ ಯಾವ ರೀತಿಯಲ್ಲಿ ನೀನು ಆಡ್ತೀಯಾ ಅನ್ನೋದು ಮುಖ್ಯ. ಓಕೆ, ನೀವು ಐವತ್ತು ಲಕ್ಷ ಗೆಲ್ಲೋದು ಒಂದೇ, ನೂರು ದಿನ ಸರ್ವೈವ್ ಆಗೋದು ಒಂದೇ. ಓಕೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಅಥವಾ ಬಿಗ್ ಬಾಸ್ ಸೀಸನ್ಗಳಲ್ಲಿ ತೊಗೊಂಡ್ರೆ ನಿಮಗೆ ಓನ್ಲಿ ಐವತ್ತು ಲಕ್ಷ ಅಷ್ಟೇ ಮನಿ ಅಲ್ಲ, ಪರ್ ಡೇ ಅವರಿಗೆ ಪೇ ಆಗ್ತಾ ಇರುತ್ತೆ. ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ನೀವು ಇನ್ನೂ ಸೀಸನ್ ಬಿಗ್ ಬಾಸ್ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಇದು ಯಾವುದು ಕೂಡ ಮ್ಯಾಟರ್ ಆಗೋದಿಲ್ಲ, ಒಳ್ಳೆಯವನ ಕೆಟ್ಟವನ, ಬಟ್ ಗೇಮ್ ಹೆಂಗೆ ಆಡ್ತಿದ್ದಾನೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಚೈತ್ರ ಕುಂದಾಪುರ ಏನು ಒಳ್ಳೇದು ಮಾಡಿದ್ರೆ ಅಂತ ತಗೊಂಡಿದ್ದಾರೆ, ಲಾಯರ್ ಜಗದೀಶ್ ಏನು ಒಳ್ಳೇದು ಮಾಡಿದ್ರೆ ಅಂತ ತಗೊಂಡಿದ್ದಾರೆ. ಬಟ್ ಅಂಥವ್ರು ಬೇಕು ಬಿಗ್ ಬಾಸ್ಗೆ. ಬಿಗ್ ಬಾಸ್ ಅಂಥವ್ರು ಇಲ್ಲ ಅಂತಂದ್ರೆ ಬಿಗ್ ಬಾಸ್ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ತಗೊಂಡು ಹೋಗ್ಬಿಟ್ಟು ಡ್ರೋನ್ ಪ್ರತಾಪನ ಅಂತವ್ರನ್ನ ತಗೊಂಡು ಹೋಗಿ ಕೂರ್ಸಿದ್ರೆ ಬಿಗ್ ಬಾಸ್ ನಡೆಯುತ್ತಾ? ಚಾನ್ಸೇ ಇಲ್ಲ. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. Okay, Bigg Boss Bigg Boss ಅನ್ನೋದೊಂದು ಗೇಮ್ ಆಟ, ಆ ಗೇಮ್ ಅಷ್ಟೇನೆ. ಅಲ್ಲಿ ಕಾಂಟ್ರವರ್ಸಿ ಇರೋರು ಬೇಕಾಗುತ್ತೆ, ಸೈಲೆಂಟ್ ಆಗಿರೋರು ಬೇಕಾಗುತ್ತೆ. ಸೊ ನಮ್ಮ ಸಮಾಜದಲ್ಲಿ ಯಾವ್ಯಾವ ವ್ಯಕ್ತಿತ್ವಗಳಿದಾವೆ ಎಲ್ಲ ವ್ಯಕ್ತಿತ್ವಗಳನ್ನ ತೊಗೊಂಡೋಗಿ ಅಲ್ಲಿ ಹಾಕ್ತಾರೆ. ಓಕೆ, ಬಟ್ ಫೈನಲ್ ಆಗಿ ಬರುವಂಥದ್ದು ಟಿ ಆರ್ ಪಿ, ಎಷ್ಟು ದುಡ್ಡು ಬಂತು, ಎಷ್ಟು ಬಿಸ್ನೆಸ್ ಆಯಿತು, ಎಷ್ಟು ಟಿ ಆರ್ ಪಿ ಪಾಯಿಂಟ್ಸ್ ಬಂತು, ಎಷ್ಟು ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ವ್ಯೂಸ್ ಬಂತು. ಸೊ ಇದೇ ಮ್ಯಾಟರ್ ಆಗೋದು. ಓಕೆ, ಸೊ ಇದು ಬಿಟ್ಟು ಆ್ಯಂಡ್ ಅವರಿಗೆ ಅವರಿಗೆ ಎಷ್ಟು ಆ್ಯಡ್ ರೆವೆನ್ಯೂ ಬಂತು, ಇದು ಮಾತ್ರ ಮ್ಯಾಟರ್ ಆಗುತ್ತೆ. ಇದು ಬಿಟ್ಟರೆ ಇನ್ಯಾವುದೂ ಇಲ್ಲ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಸೊ ಆಲ್ರೆಡಿ ಇವಾಗ ಐದು ಒಂದು ಕಂಟೆಸ್ಟೆಂಟ್ಗಳು ಫಿಕ್ಸ್ ಆಗಿದ್ದಾರೆ. ಒಂದು ಗೌತಮಿ ಅವರು, ಜೊತೆಗೆ ಲಾಯರ್ ಜಗದೀಶ್, ಒಂದು ಧರ್ಮ ಕೀರ್ತಿರಾಜ್, ಇನ್ನೊಂದು ಚೈತ್ರ ಕುಂದಾಪುರ ಆ್ಯಂಡ್ ಇನ್ನೊಂದು ಶಶಿರ್ ಶಾಸ್ತ್ರಿ ಅಂತ ಐದು ಜನ ಆದ್ರಲ್ಲ. ಓಕೆ, ಈ ಐದು ಜನ ಬರ್ತಿದ್ದಾರೆ. ಸೊ ಇನ್ನೇನಾದ್ರು ಅಪ್ಡೇಟ್ ಇದ್ದರೆ ದಯವಿಟ್ಟು ಕ ತಿಳಿಸ್ತೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳ್ತಾನೆ ಇದ್ದೀನಿ, ಬಟ್ ವ್ಯೂಸ್ ಅಂತ ಬರ್ತಾನೆ ಇಲ್ಲ. Okay, I don't care. ನಾನು ಇವಾಗ ಎಲ್ಲೋ ಒಂದು ಬೇರೆ ಔಟ್ಸೈಡ್ ಲೊಕೇಶನಲ್ಲಿದ್ದೀನಿ. ಓಕೆ, ನಾಳೆ ನಾರ್ಮಲ್ ಲೊಕೇಶನಿಂದ ಒಂದು ವೀಡಿಯೋಸ್ಗಳು ಬರಬಹುದು ಅಂತ ಅಂದ್ಕೊಂಡಿದ್ದೀನಿ. ಬರುತ್ತೆ, ಅಂದ್ಕೊಂಡಿರೋದೇನಿಲ್ಲ, ಬರುತ್ತೆ, ಪಕ್ಕ ಬರುತ್ತೆ. ಸುಮ್ಮನೆ ಯಾಕೆ ಬಿಲ್ಡಪ್ ತೊಗೊಳ್ಳೋದು, ಬಂದೇ ಬರುತ್ತೆ. ಓಕೆ, ಎಲ್ಲ ಹೊರಗಡೆ ಇದೆ, ಅದಕ್ಕೋಸ್ಕರ ಹೊರಗಡೆಯಿಂದ ವೀಡಿಯೋ ಮಾಡ್ತಾ ಇದ್ದೀನಿ. ಬಿಟ್ಟರೆ ನಾರ್ಮಲ್ ಇಲ್ಲ ಅಂತಂದರೆ ಮನೆಯಿಂದನೇ ವೀಡಿಯೋ ಬರ್ತಾ ಇರುತ್ತೆ.